ಫುಲ್ ಬಸ್ಟ್ ಆದ್ರ.
ಇನ್ನೇನು ಒಳಗಡೆ ಎಂಟ್ರಿ ಆಗೋಕೆ ಶೆಟ್ರ್ ಇಟ್ಟಿದ್ದಾರೆ ಕೆಳಗಡೆ.
ಈಗ ಪಕ್ಕದ ಮನೆಯವ್ರು ಯಾರು ಕರೆಂಟ್ ಹಾಕೋ ಹಾಗಿಲ್ಲ ಅಲ್ವಾ?
ಒಂದು ನಿಮಿಷ.
ಯಾಕೆಂದ್ರೆ ಪಾಪ ಅವ್ರ ಅಜ್ಜ ಅಜ್ಜಿ ಅವರು ವಯಸ್ಸು. ಅಪ್ಪ, ಅವ್ರಿಗೆ ಕಾಲ್ ಮಾಡ್ತೀವಿ, ಎತ್ತುತ್ತಾನೆ ಇಲ್ಲಪ್ಪ. ಕಾಲ್ ಮಾಡ್ತಾನೆ ಇದೀವಿ. ಇರ್ಲಿ ಬಿಡ್ರಿ. ಅಲ್ಲ, ಊಟ ತೊಂದ್ರೆ ಇಲ್ಲ.
ಅಲ್ಲ, ಸ್ಮೆಲ್ ಅಂದ್ರೆ ಇಲ್ಲಿ ಕಸ ಸಿಕ್ಕಿರುತ್ತಲ್ಲ, ಪದರಿ ಹಾರ್ತಾ ಇದೆಯಲ್ಲ ಹಂಗೆ. ಗ್ಯಾಸ್ನವ್ರು ಬಂದ್ಯಾರಲ್ಲ.
ಅದು ಗ್ಯಾಸ್ ಗೇಟ್ ಒಂದು ಆಫ್ ಮಾಡಿಕೊಂಡು ಇದನ್ನ ರೆಗ್ಯುಲೇಟರ್ ಎತ್ತಾ ಇದ್ದೆ. ಎತ್ತಾ ಇದ್ದಂಗೆನ ಬುಸ್ ಅಂತ ಅದು ಕ್ಯಾಪೇ ಹೊಡ್ಕೊಂಡು ಮೇಲೆ ಫುಲ್ ಗ್ಯಾಸ್ ಓಪನ್ ಆಗ್ಬಿಡ್ತು.
ಅಲ್ಲಿ ಹೋಗಿ ಫೋನ್ ಮಾಡಿ ಕೇಳ.
ಈಗ ಫುಲ್ ಗ್ಯಾಸ್ ಎಲ್ಲ ಬದಿ ಸ್ಪ್ರೆಡ್ ಆಗ್ಬಿಟ್ಟಿದೆ.
ನಮ್ಮ ಮಾಮೂಲು ಫೋನ್ ಮಾಡಿ ನಂದು 78ಕ್ಕೆ ಮಾಡ್ತಾರೆ.
ಯಾವ ಕಂಪನಿ ಗ್ಯಾಸ್ ಅದು?
ಇಂಡಿಯನ್.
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 ಮತ್ತು ಬೇರೆ ಅನಾಹುತ?
ಬೇರೆ ಅನಾಹುತ ಈಗ
ಅಲ್ಲಿ ಮೇಲೆ ಇಲ್ಲಿ ಎಂಟ್ರಿ ಆಗ್ಬೇಕು, ಈ ಕಡೆ ಒಬ್ರು
ಸ್ಮೆಲ್ ಬರ್ತಾ ಇದೆ.
ಮೇಡಮ್, ಇಲ್ಲಿ ಬನ್ನಿ. Okay ma'am.
ನಮ್ಮ Vinu Plaza complex, Prakash ML ಅಂತ ಅವ್ರ ಮನೆಯಲ್ಲಿ ಇವತ್ತು ಸಂಜೆ ಗ್ಯಾಸ್, ಅಡುಗೆ ಮನೆ ಗ್ಯಾಸ್ ಖಾಲಿ ಆಗಿರೋದ್ರಿಂದ ಬಾತ್ರೂಮ್ ಗ್ಯಾಸನ್ನು ತೆಗೆದುಕೊಂಡು ಒಳಗೆ ಹೋಗೋದಕ್ಕೋಸ್ಕರ ರೆಗ್ಯುಲೇಟರ್ ಆಫ್ ಮಾಡಿ ಅದು ತಗೊಂಡು ಹೋಗೋದಕ್ಕೆ ಅಂತ ಆಫ್ ಮಾಡುವಷ್ಟೊತ್ತಿಗೆ ಅದು ಫುಲ್ಲು ಕ್ಯಾಪ್ ಓಪನ್ ಆಗಿ ಫುಲ್ ಹೊರಗಡೆ ಫುಲ್ ಲೀಕೇಜ್ ಆಗ್ತಾ ಇದೆ. ಅದಕ್ಕೆ ಫುಲ್ ಸ್ಪ್ರೆಡ್ ಆಗಿಬಿಟ್ಟಿದೆ ಈಗ. ಅದಕ್ಕಾಗಿ ನಾವು ತಕ್ಷಣ ಅಗ್ನಿಶಾಮಕ ದಳದವರಿಗೆ ಕಾಲ್ ಮಾಡಿದಾಗ ಅವರೆಲ್ಲರೂ ಬಂದು ಈಗ ಆಗುವಂಥ ಅನಾಹುತನ ತಪ್ಪಿಸಿದ್ದಾರೆ. ಆಮೇಲೆ ಇಡೀ ಕಾಂಪ್ಲೆಕ್ಸ್ ನಮ್ಮ ಸುತ್ತಮುತ್ತಲಿನ ಸ್ಥಳೀಕರು ಎಲ್ಲರೂ ಬಂದು ನಮಗೆ ಸಹಾಯ ಮಾಡಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಅಂಗಡಿಗಳನ್ನೆಲ್ಲ ಕ್ಲೋಸ್ ಮಾಡಿ ಎಲ್ಲರೂ ಬಂದು ರೋಡಿನಲ್ಲಿ ನಿಂತ್ಕೊಂಡು ಅದರ ವೀಕ್ಷಣೆ ಮಾಡ್ತಾ ಇದ್ದಾರೆ. ನಾವು ಈಗ ಅಗ್ನಿಶಾಮಕ ದಳದವರು ಬಂದು ನಮಗೆ ಆಗುವಂಥ ಅನಾಹುತ ತಪ್ಪಿಸಿರೋದ್ರಿಂದ ಅವರಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದ. ಗ್ಯಾಸ್ನವರಿಗೆ ಕಾಲ್ ಮಾಡಿದ್ವಿ, ಆದರೆ ಅವ್ರು ಯಾವುದು ಫಿಟ್ ಮಾಡ್ತಾ ಇಲ್ಲ ಗ್ಯಾಸ್ ಇದ್ರವರು. ಅದಕ್ಕೋಸ್ಕರ ಆಮೇಲೆ ಎಲ್ಲರೂ ಅಗ್ನಿಶಾಮಕ ದಳದವರಿಗೆ ಫೋನ್ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಕೆಳಗಡೆ ಕಾಂಪ್ಲೆಕ್ಸ್ನವರು ಅದಕ್ಕೆ ಕಾಲ್ ಮಾಡಿ ಕರೆ ಮಾಡಿದ್ದಾರೆ. ನಮ್ಮ ಮನೆಯವರು ಮನೆಯಲ್ಲಿ ಇರದೇ ಇರುವ ಕಾರಣದಿಂದ, ಬೇರೆ ಸೈಡ್ ಇರೋದ್ರಿಂದ ಈಗ ಸ್ಥಳೀಕರು ಕಾಂಪ್ಲೆಕ್ಸ್ನವರು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಅವರು ಅಗ್ನಿಶಾಮಕ ದಳದವರಿಗೆ ಕಾಲ್ ಮಾಡಿ ಕರೆಸಿದ್ದಾರೆ. ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ಸಾಗರ ಪಟ್ಟಣದಲ್ಲಿರುವಂಥ ಮಧ್ಯದಲ್ಲಿ ಮಾರಿಕಾಂಬ ದೇವಸ್ಥಾನದಲ್ಲಿ Vinu ಪ್ಲಾಜಾದಲ್ಲಿರುವಂಥ ಪ್ರಕಾಶ್ ML ಅವರ ಮನೆಯಲ್ಲಿ ಗ್ಯಾಸ್ ಲೀಕೇಜ್ ಆಗಿರ್ತದೆ. ತದನಂತರ ಅವರು ನಮ್ಮ ಅಗ್ನಿಶಾಮಕ ಇಲಾಖೆಗೆ ಕಾಲ್ ಮಾಡಿದ ತಕ್ಷಣ ನಾವು ತ್ವರಿತವಾಗಿ ಬಂದು ಅಗ್ನಿಶಾಮಕ ಇಲಾಖೆಯಲ್ಲಿ ನಾವು ಫಸ್ಟ್ ಬಂದು ನೋಡಿದಂದ್ರೆ ಗ್ಯಾಸ್ ಸಿಲಿಂಡ್ರಲ್ಲಿ 3 ಗ್ಯಾಸ್ ಸಿಲಿಂಡರ್ ಇದ್ದವು. ಅದರಲ್ಲಿ 3ರಲ್ಲಿ 2 ಖಾಲಿ ಇದ್ದು ಒಂದು ಫುಲ್ ಇತ್ತು, ಅದು ಲೀಕೇಜ್ ಇತ್ತು. ಅದರಲ್ಲಿ ಮೇನ್ ರೀಸನ್ ಅಂದರೆ ವೈಸರ್ ಪ್ರಾಬ್ಲಮ್ ಆಗಿದೆ. ಯಾವುದೇ ರೀತಿಯಾದ ಇನ್ನು ಮುಂದೆ ಸಾಗರ ಪಟ್ಟಣದಲ್ಲಿ ಇವಾಗ ಗ್ಯಾಸ್ ಸಿಲಿಂಡರ್ಗಳನ್ನ ಯೂಸ್ ಮಾಡುವಾಗ ನೀವು ಗ್ಯಾಸ್ ಸಿಲಿಂಡರ್ ಹೊಸ ತಗೋರುವಾಗ ದಯವಿಟ್ಟು ಎಲ್ಲರೂ ವಾಯ್ಸರ್ಗಳನ್ನ ಚೆಕ್ ಮಾಡಿಸಿ. ಅವರು ನಿಮ್ಮ ರೀಫಿಲ್ ಕೊಡುವಾಗ ಎಲ್ಲರೂ ಚೆಕ್ ಮಾಡೇ ಕೊಡ್ತಾರೆ. ದಯವಿಟ್ಟು ಎಲ್ಲರೂ ವಿನಂತಿ ಏನಂತಂದರೆ ವಾಯ್ಸರ್ಗಳನ್ನ ಚೆಕ್ ಮಾಡಿಸಿದ್ರಿ. ಆಗಾಗ ಗ್ಯಾಸ್ ಸಿಲಿಂಡರ್ಗಳ ಕನೆಕ್ಷನ್ ಇರುವಂಥ ಪೈಪ್ಗಳೇನಿರ್ತಾವೆ, ಅದು ತಾಮ್ರದ ಪೈಪ್ಗಳೇನಿರ್ತಾವೆ, ಅವನ್ನೆಲ್ಲ 6 ತಿಂಗಳು ಚೇಂಜ್ ಮಾಡಿಸಿ. ಈ ರೀತಿ ಆಗುವಂಥ ಅನಾಹುತ ತಪ್ಪಿಸಿ. ಯಾಕಂದರೆ ಸಾಗರ ಪಟ್ಟಣದಲ್ಲಿ ಮಧ್ಯೆ ಇರೋದ್ರಿಂದ ಆಗುವಂಥ ಅನಾಹುತದಿಂದ ಸಾವಿರಾರು ಪ್ರಾಪರ್ಟಿ ಎಲ್ಲ ವೇಸ್ಟ್ ಆಗಿಬಿಡೋದು. ಇಲ್ಲಿ ಒಂದು ಬ್ಲಾಸ್ಟಿಂದ ಕೂಡಲೇ ಎಲ್ಲ ಸಾವಿರಾರು ವರ್ಷ ಹಿಂದೆ ಇರುವಂಥ ಗುಡಿಯೂ ಹಾನಿ ಆಗುತ್ತಿತ್ತು. ಹೀಗಾಗಿ ಎಲ್ಲ ಸಾಗರ ಪಟ್ಟಣದಲ್ಲಿ ಇರುವಂಥ ಜನರಿಗೆ ಏನು ರಿಕ್ವೆಸ್ಟ್ ಮಾಡೋದಂತಂದರೆ ವಾಯ್ಸರ್ಗಳು ಹಾಗೂ ನಿಮ್ಮ ಸಿಲಿಂಡರ್ಗಳನ್ನ ತಗೋರುವಾಗ ಚೆಕ್ ಮಾಡಿಸಿ ತಗೊಳ್ಳಿ. ಆಯ್ತಾ?
ಸರ್ ಒಂದೇ ಸೆಕೆಂಡ್ ಸರ್, ಫೋಟೋ ತಗೊಡ್ತೀನಿ ನಾನು. ಕೃಷ್ಣ ಸರ್, ಸರ್ ಬನ್ನಿ ಸರ್, ಎಲ್ಲ ಒಂದು ಇಲ್ಲಿ ನೋಡಿ.
ಈ ಜಾಗದಲ್ಲಿ ಮೊದಲು ಗ್ಯಾಸ್ ಲೀಕ್ ಆಗ್ತಿದ್ದಂಗೆ ಮನೆ ಮಾಲೀಕರು ಬಂದು ಕೆಳಗೆ ಹೇಳ್ತಾರೆ. ಕೆಳಗೆ ಹೇಳ್ತಿದ್ದಾಗ ಕೆಳಗಡೆ ನೀರು ಚಿಂದಿ ಮಾಲೀಕ ನಾನು ತಕ್ಷಣ 112ಗೆ ಕರೆ ಮಾಡಿ ಆಗ್ತಿರೋ ಅನಾಹುತನ ತಪ್ಪಿಸಲಿಕ್ಕೆ ಸಹಾಯ ಮಾಡಿರ್ತೀವಿ. ಅಗ್ನಿಶಾಮಕ ದಳದವರು ಈ ಕ್ಷಣದ ಕೆಲವೇ 10 ನಿಮಿಷದಲ್ಲಿ ಬಂದು ಈ ಸಮಸ್ಯೆಯನ್ನು ಬಗೆಹರಿಸಿರ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಉದಯ್ ಕುಮಾರ್ ಅಂತ ಹೇಳಿ.
ಅರ್ಚಕರು ನಾವು ದೇವಸ್ಥಾನದ ಒಳಗಡೆ ಇದ್ವಿ. ಆ ಮೇಲ್ಗಡೆ ಗ್ಯಾಸಿಂದು ಸ್ಪ್ರೈ ನೋಡಿದ್ರೆ ನಿಜವಾಗ ಆ ಬಿಲ್ಡಿಂಗ್ ಮೇಲಿಂದ ಎಲ್ಲ ಬಿದ್ದು ಬಿದ್ದು ಇಳಿದು ಓಡೋದ್ರು. ಅದು ಗ್ಯಾಸ್ ಏಜೆನ್ಸಿಯವ್ರು ಯಾವ ಥರ ಗ್ಯಾಸ್ ಕೊಟ್ಟಿದ್ರೆ ಏನೋ ಪಾಪ ಅವರಿಗೆ. ನಿಜವಾಗ್ಲೂ ಬಿಲ್ಡಿಂಗ್ನವ್ರು ಫಸ್ಟು ಎಲ್ಲ ಕರೆಂಟ್ ತೆಗ್ದು ಇಡೀ ಸಾಗರಕ್ಕೆ ದೊಡ್ಡದೊಂದು ಅನಾಹುತ, ಇಡೀ ಟೌನ್ ಮಧ್ಯೆ ಮಾರಿಕಾಂಬ ದೇವಿಯ ಆಶೀರ್ವಾದದಿಂದ ಆ ಬಿಲ್ಡಿಂಗ್ ನಿಜವಾಗ್ಲೂ ಉಳಿದಿತ್ತೆ. ಅಲ್ಲಿ ಜನರ ಆಸ್ತಿ ಅವೆಲ್ಲ ಇವತ್ತು ಸೇಫ್ ಆಗಿದೆ.
ಓಕೆ.